ಅವನಷ್ಟೇ, ಅವನು ಔಟ್ ಅಂತಾನೆ ಅರ್ಥ. ಅವ್ರ ಮನೆಯಿಂದನೇ ಔಟು, ಏರಿಯಾಯಿಂದನೇ ಔಟ್ ಅವನು.
ಹ್ಮ್ ಹ್ಮ್
ಮತ್ತೆ ಯಾವ ಮುಖ ಎತ್ಕೊಂಡು ಹೋಗಿ ಮಾತಾಡ್ಸಕ್ ಆಗಲ್ಲ ಅವ್ರನ್ನ.
ಹ್ಮ್
ಇವರಿಬ್ರು ಬಾಂಡಿಂಗ್ ಅಲ್ಲಿ ಅದನ್ನ ನಾನು ನೋಡಿದೆ ಸರ್. ಸುದೀಪ್ ಸರ್ ಆಗ್ಲಿ, ದರ್ಶನ್ ಸರ್ ಆಗ್ಲಿ, ಅವ್ರ ಬಾಂಡಿಂಗ್ ಅಲ್ಲಿ ನೋಡಿದೆ.
ಹ್ಮ್ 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 ಓಕೆ.
ಏನೇ ಮಿಸ್ಟೇಕ್ ಇದ್ರು ಓಕೆ, ಇದನ್ನ ಮಿಸ್ಟೇಕ್ ಮಾಡಿದ್ಯಾ, ನೆಕ್ಸ್ಟ್ ಸತಿ ಚೇಂಜ್ ಮಾಡ್ಕೊಂಡ್ಬಿಡು, ಇದು ಯಾಕೋ ಕಾಸ್ಟ್ಯೂಮ್ಸ್ಗಳು ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಹ್ಮ್ ಅಂದ್ರೆ ಆ ಸರ್ಕಲ್, ಹೊಸ ಸರ್ಕಲ್ ಏನ್ ಬಂತು ಅದರಿಂದಾಗಿ ಅವ್ರ ಲೈಫಲ್ಲಿ ಇವೆಲ್ಲವೂ ಬಂದ್ಬಿಡ್ತು ಅನ್ನೋದು.
ಹ್ಮ್ ತೂಗುದೀಪ ಅಭಿಮಾನಿಗಳ ಸಂಘ ಅಂತ ಮಾಡಿದ್ರು ಹುಡುಗರು.
ಹ್ಮ್ ಹ್ಮ್
ಅವರೆಲ್ಲರೂ ನಮ್ಮನೆ ಹತ್ರ ಬಂದ್ರು.
ಹ್ಮ್
ಬಂದು ಈ ತರ ನಿಮ್ ಬಾಸ್ದು ಒಂದು ಸಂಘ ಮಾಡ್ಬೇಕಂತ ಇದೀವಿ ಅಂತ ಹೇಳಿದ್ರು. ಯಾರು ಅದು ಸಂಘ ಓಪನ್ ಮಾಡಿರೋದು ಕರಿ ಅಂದ್ರು. ಏ ಯಾರಪ್ಪ ಬನ್ರಿ ಇಲ್ಲಿ ಅಂದೆ. ಆವಾಗ ಏನ್ ಮಾಡ್ತಾ ಇದ್ವಿ, ನಾವೇ ವಾಲಂಟ್ರಿ ಆಗಿ ಹೋಗಿ, ಅಣ್ಣ ನಿಮ್ದು ಬರ್ತಡೇ ಇದೆ, ಜನ ಎಲ್ಲ ಬರ್ತಾರೆ, ನಾವು ಒಬ್ಬೊಬ್ಬರನ್ನೇ ಕಳಿಸ್ತೀವಿ ಲೈನಲ್ಲಿ, ಬ್ಯಾರಿಗೇಟ್ ಎಲ್ಲ ಹಿಂಗ್ ಹಾಕ್ಸೋಣ ಅಂತ ಅನ್ಕೊಂಡಿದೀವಿ, ಸೀರಿಯಲ್ ಸೆಟ್ ಎಲ್ಲ ಹಿಂಗ್ ಹಾಕ್ಬೇಕು ಅಂತ.
ಹ್ಮ್ ಹ್ಮ್
ಸರಿ ಮಾಡಿ, ನಾವೇ ದುಡ್ಡು ಹಾಕ್ತೀವಿ, ದರ್ಶನ್ ಸರ್ ಯಾರು ದುಡ್ಡು ಕೊಡ್ತಾ ಇಲ್ಲ ಈ ಸಂಘಕ್ಕೆ ಅಂತ ಹೇಳಬಾರ್ದು, ನಾನೇ ಕೊಡ್ತೀನಿ ಅಂತಾನೆ ಕೊಟ್ಬಿಟ್ರು ಅವರು.
ಓಕೆ.
ಸಿಕ್ಕಾಪಟ್ಟೆ ಫ್ಯಾನ್ಸ್ ಫಾಲೋವರ್ಸ್ ಆದ್ರಲ್ಲ, ನೆಕ್ಸ್ಟ್ ಒಂದು ಟೀ ಶರ್ಟ್ ಅಂತ ಮಾಡ್ಕೋತೀವಿ, ನಮ್ಮ ಟೀಮ್ ಮಾತ್ರ ಏನೊಂದು ಮೂವತ್ ನಲ್ವತ್ತು ಜನ ಏನು ಇದೀವಿ, ನಾವೆಲ್ಲ ಟೀ ಶರ್ಟ್ ಹಾಕೊಂಡಿದ್ರೆ ಆಮೇಲೆ ಈ ಅಕ್ಕಪಕ್ಕದ ಮನೆಗಳಿಗೆ ಕಲ್ಲುಗಳು ಬೀಸೋದು, ಅಕ್ಕಪಕ್ಕದ ರೋಡಿಂದ ಬಿ ಬಿಸಾಕೋರು ಸರ್.
ಹ್ಮ್ ಬಂದವರು ಅದೊಂದು ಸ್ವಲ್ಪ ದಿನ. ಹ್ಮ್
ಯಾರ್ಯಾರ ತಲೆ ಮೇಲೆಲ್ಲ ಬಿ ಬಿದ್ಬಿಡ್ತಾ ಇತ್ತು. ಸಾಯಂಕಾಲ ಆಗ್ತಾ ಇದ್ದಂಗೆ ಬಾರಲ್ಲಿ ಹೋಗಿ ಕೂತ್ಕೊಂಡು, ಅದಕ್ಕೆ ಹೆಂಗ್ ಗುರು ದರ್ಶನ್ ಸರ್ ಜೊತೆ ಫೋಟೋ ತೆಗಿಸ್ಬೇಕಾ, ಕೊಡು ಒಂದು ಐದು ಸಾವಿರ, ಕೊಡು ಒಂದು ಹತ್ತು ಸಾವಿರ ತೆಗಿಸ್ತೀನಿ.
ಹ್ಮ್ ಹ್ಮ್ ಹಾ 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 ಹಾ
ಪಾಪ ಊರುಗಳಿಂದ ಬರೋರು.
ಹ್ಮ್
ಅವನಷ್ಟೇ, ಅವನು ಔಟ್ ಅಂತಾನೆ ಅರ್ಥ. ಅವ್ರ ಮನೆಯಿಂದನೇ ಔಟು, ಏರಿಯಾಯಿಂದನೇ ಔಟ್ ಅವನು.
ಹ್ಮ್ ಹ್ಮ್
ಮತ್ತೆ ಯಾವ ಮುಖ ಎತ್ಕೊಂಡು ಹೋಗಿ ಮಾತಾಡ್ಸಕ್ ಆಗಲ್ಲ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ನಂಬಿಕೆ ಉಳಿಸ್ಕೊಂಡಷ್ಟು ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ಬಿಡ್ತಾರೆ. ಅವ್ನ ನಂಬಿಕೆ ಇಲ್ಲ ಅಂದ್ರೆ ನೀನು ಹೊರಟುಬಿಡಪ್ಪ ಇಲ್ಲಿಂದ ಅಂತಾರೆ.
ಹ್ಮ್
ಪಕ್ಕದಲ್ಲಿ ನಿಂತಿದ್ರು ಅವ್ರು ಈ ಕಡೆ ತಿರ್ಗೋದೇ ಇಲ್ಲ. ಹೌದಾ, ಓ ಆರಾಮ ಅದು ಇದು ಅಂತ ಬಿಟ್ರೆ ಈ ಕಡೆ ತಿರ್ಗೋದಕ್ಕೆ ಹೋಗಲ್ಲ
ಹಾಂ, ನೀವು ಅಪ್ ಟು ಸಾರಥಿವರೆಗೂ ಇದ್ರ? ಸಾರಥಿ ಸಿನಿಮಾ ಬರೋವರೆಗೂ ಇದ್ರ?
ಸರ್. ಇಲ್ಲ, ಸಂಗೊಳ್ಳಿ ರಾಯಣ್ಣವರೆಗೂ ಜೊತೆಲಿದ್ದೆ ಸರ್.
ಅಂದರೆ ಸಾರಥಿ ಆದ್ಮೇಲೂ?
ಹ್ಮ್ ಸಂಗೊಳ್ಳಿ ರಾಯಣ್ಣ ಟೈಮಲ್ಲೂ ಕೂಡ ಅಣ್ಣಮ್ಮ ದೇವಸ್ಥಾನದಿಂದ ಕುದುರೆಯಲ್ಲಿ ಬಂದ್ರು, ಫುಲ್ಲು ಮಳೆ.
ಹ್ಮ್ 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 ಹ್ಮ್
ಸುದೀಪ್ ಸರ್ ಪಾಪ ವೆಯ್ಟ್ ಮಾಡ್ತಾ ಇದ್ರು ಥಿಯೇಟ್ರಲ್ಲಿ, ನರ್ತಕಿ ಥಿಯೇಟ್ರಲ್ಲಿ ಬಂದು ಫುಲ್ಲು ಟಾಪ್ ಫ್ಲೋರಲ್ಲೆಲ್ಲ ನಿಂತ್ಕೊಂಡು.
ಓಕೆ, ಕರೆಕ್ಟು. ಅವರೇ ಬೇರೆ ಅದಕ್ಕೆ ವಾಯ್ಸು ಕೂಡ ಕೊಟ್ಟಿದ್ರು ನರೇಶ್.
ಹ್ಮ್ ಹೌದು.
ಹಾಂ
ಸೊ ಹಂಗಾಗಿ ಸಕ್ಕದಾಗಿ ಮಾಡಿದ್ಯಾ ಪಿಕ್ಚರ್ನ, ನಾನೇನೋ ಸುಮ್ಮನೆ ಒಂದು ಬಿಟ್ಟು ಸ್ಟಾರ್ಟಿಂಗಲ್ಲಿ ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಈ ವಾಯ್ಸ್ ಕೊಟ್ಟಿದ್ರು.
ಹ್ಞೂ ಕರೆಕ್ಟ್.
ಇಲ್ಲೇನಪ್ಪ ಹಿಂಗ್ ಮಾಡಿದ್ಯಾ, ಅಬ್ಬರ್ಸ್ಬಿಟ್ಟಿದ್ಯಾ ಬಿಡು, ಈ ಥರದ್ದು ಒಂದು ಪಾತ್ರ ನಾನು ಮಾಡಬೇಕು ಅಂತ ಸುದೀಪ್ ಸರ್ ವೆಯ್ಟ್ ಮಾಡ್ತಾ ಇದ್ರು ಅಂತ ಸ್ಟೋರಿ ಸಿಗೋದಿಕ್ಕೆ.
ಹ್ಞೂ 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 ಹ್ಞೂ
ಅದನ್ನ ಹಂಚ್ಕೊಂಡ್ರು, ಮಾತಾಡ್ತಾ ಇದ್ರಲ್ಲ, ನಮ್ಗೆ ಖುಷಿ ಆಗ್ತಾ ಇತ್ತು ಸರ್. ಅಂದ್ರೆ ನನಗೆ ಏನಂದ್ರೆ, ಯಾರಾದ್ರೊಬ್ರು ಈಗ ದೊಡ್ಡ ಸ್ಟಾರ್ ಆಗಿರ್ಲಿ ಅಥವಾ ಹೊಸಬ್ರೇ ಆಗಿರ್ಲಿ ಬೆಳೀತಾ ಇದ್ದಾರೆ ಅಂದ್ರೆ ಇವನಿಗೆ ಜೋಶ್ ಇದೆ, ಇವನಿಗೊಂದಷ್ಟು ಐಡಿಯಾಗಳನ್ನ ಅಥವಾ ಟಿಪ್ಸ್ನ ಕೊಡಬೇಕು ಅನ್ನೋದು ನನಗಿದೆ.
ಹ್ಞೂ ಹ್ಞೂ
ಬಟ್ ಬೇರೆಯವ್ರಿಗೆ ಅದು ಬರಲ್ಲ. ಇವರಿಬ್ರು ಬಾಂಡಿಂಗಲ್ಲಿ ಅದನ್ನ ನಾನು ನೋಡಿದೆ ಸರ್. ಸುದೀಪ್ ಸರ್ ಆಗಲಿ, ದರ್ಶನ್ ಸರ್ ಆಗಲಿ, ಅವ್ರ ಬಾಂಡಿಂಗಲ್ಲಿ ನೋಡಿದೆ.
ಹ್ಞೂ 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 ಓಕೆ.
ಏನೇ ಮಿಸ್ಟೇಕ್ ಇದ್ರು ಓಕೆ, ಇದನ್ನ ಮಿಸ್ಟೇಕ್ ಮಾಡಿದ್ಯಾ, ನೆಕ್ಸ್ಟ್ ಸತಿ ಚೇಂಜ್ ಮಾಡ್ಕೊಂಬಿಡು, ಇದು ಯಾಕೋ ಕಾಸ್ಟ್ಯೂಮ್ಸ್ಗಳು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ನೀನು ಯಾಕೋ ಬಲ್ಕ್ ಆಗ್ಬಿಟ್ಟೆ, ಏನು ಸ್ಕ್ರೀನ್ ಪೂರ್ತಿ ನೀನೇ ಕಾಣಿಸ್ತಾ ಇದೀಯಾ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಅವರು ಹೇಳೋರು, ಏ ಚೆನ್ನಾಗಿ ಮಾಡಿಲ್ಲ ಕಣೋ, ಡಬ್ಬ ಥರ ಇದೆ ಅಂತ ಡೈರೆಕ್ಟಾಗಿ ಹೇಳ್ ಹೇಳ್ಬಿಡೋರು.
ಹ್ಞೂ ಬಟ್ ಎರಡು ಸಾವಿರದ ಹನ್ನೆರಡು ಸಾರಥಿ ಗಿರತಿ ಎಲ್ಲ ಆದಮೇಲೆ, ಅಂದರೆ ಆ ಸಿನಿಮಾ ಎಲ್ಲ ಆದಮೇಲೆ ದರ್ಶನ್ ಸರ್ದು ಸರ್ಕಲ್ ತುಂಬ ಚೇಂಜ್ ಆಯಿತು ಅಂತಾರೆ. ನೀವು ನೀವು ಗಮನಿಸಿರಂಗೆ ಹೆಂಗಿದೆ?
ಹ್ಮ್
ಯಾಕಂದ್ರೆ ಅದಕ್ಕಿಂತ ಮೊದಲು ಆ ಸರ್ಕಲ್ ತುಂಬ ಚೆನ್ನಾಗಿತ್ತು, ಸುತ್ತಮುತ್ತ ಸ್ವಲ್ಪ ಸೆನ್ಸಿಬಲ್ ಆಗಿರೋ ಒಂದು ಒಂದು ಟೀಮ್ ಇತ್ತು, ಹುಡುಗರು ಇರ್ತಿದ್ರು.
ಹ್ಮ್
ಬಹುಶಃ ಅದಾದ ನಂತರ ಆದಂಥ ಇನ್ಸಿಡೆಂಟ್ಗಳಿಗೆ ಅದನ್ನ ಸೇರಿಸಿ ಮಾತಾಡೋ ಅದ್ರ ಬಗ್ಗೆ ನಾನು ಬಹಳಷ್ಟು ಕೇಳಿದ್ದೀನಿ, ನಾವೆಲ್ಲರೂ ಕೂಡ. ಅಂದ್ರೆ ಆ ಸರ್ಕಲ್, ಹೊಸ ಸರ್ಕಲ್ ಏನ್ ಬಂತು ಅದರಿಂದಾಗಿ ಅವ್ರ ಲೈಫಲ್ಲಿ ಇವೆಲ್ಲವೂ ಬಂದ್ಬಿಡ್ತು ಅನ್ನೋದು. ನಿಮ್ಗೇನ್ ಏನಾದ್ರು ಆ ಥರದ್ದು?
ಸರ್ ಏನ್ ಗೊತ್ತಾ, ಈಗ ನೋಡಿ, ಫಸ್ಟು ಸಂಘ ಅಂತ ಏನು ಇರ್ಲೇ ಇಲ್ಲ ಅವ್ರದ್ದು, ಇರ್ಲೇ ಇಲ್ಲ.
ಇರ್ಲೇ ಇಲ್ಲ
ಅದಾದ್ಮೇಲೆ ಏನ್ ಮಾಡಿದ್ರು, ಆ, ತೂಗುದೀಪ ಅಭಿಮಾನಿಗಳ ಸಂಘ ಅಂತ ಮಾಡಿದ್ರು ಹುಡುಗರು. ಅವರೆಲ್ಲರೂ ನಮ್ಮನೆ ಹತ್ರ ಬಂದ್ರು. ಬಂದು ಈ ತರ ಆ, ನಿಮ್ ಬಾಸ್ದು ಒಂದ್ ಸಂಘ ಮಾಡ್ಬೇಕಂತ ಇದೀವಿ ಅಂತ ಹೇಳಿದ್ರು. ನನಗೆ ಸಂಘನ ಏನ್ ಹಂಗಂದ್ರೆ ಅಂದೆ, ಯಾಕಂದ್ರೆ ನಂಗೆ ಅವಾಗ ಗೊತ್ತೇ ಇಲ್ಲ. ಅದಕ್ಕೆ ಇಲ್ಲ, ಒಂದ್ ಸಂಘ ಅಂತ ಅಂದಿದ ತಕ್ಷಣ ಒಂದು ಬ್ಲಡ್ ಡೊನೇಟು, ಈ ಪೌರ ಕಾರ್ಮಿಕರಿಗೆ ಸಹಾಯ ಮಾಡೋದು, ಆಮೇಲೆ ಆ ಸಂಘದಿಂದ ನಾವು ಸಿನಿಮಾಗೆ ಏನಾದರೂ ಕ್ರೌಡ್ ಫೀಲಿಂಗ್ ಮಾಡಬೇಕು ಅಂದ್ರೆ ನಾವೆಲ್ಲ ಜನ, ಇದನ್ನೆಲ್ಲ ಹೇಳಿದ್ರು. ಇದೆಲ್ಲ ನನ್ನ ಹತ್ರ ಮಾತಾಡ್ಬಿಟ್ರಪ್ಪ, ದರ್ಶನ್ ಸರ್ ಹತ್ರನೇ ಮಾತಾಡಿ, ಡೈರೆಕ್ಟಾಗಿ ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ.
ಹ್ಮ್
ಅಲ್ಲಿ ಕರ್ಕೊಂಡು ಹೋಗಿ ಇನ್ವಿಟೇಷನ್ ಆಲ್ರೆಡಿ ಪ್ರಿಂಟ್ ಮಾಡಿಸ್ಕೊಂಡು ಬಂದ್ಬಿಟ್ಟಿದ್ದಾರೆ ಈ ಹುಡುಗರು.
ಹ್ಮ್ ಹ್ಮ್ ಹ್ಮ್
ಇದ್ರು ಒಂದ್ ಮೂವತ್ ನಲ್ವತ್ತು ಜನ ಬಂದಿದ್ರು ನಮ್ಮನೆ ಹತ್ರ.
ಓಕೆ
ನಮ್ಮ ಮನೆ ರೋಡಲ್ಲಿ ಯಾರು ಇವ್ರು ಇಷ್ಟೊಂದು ಜನ ಬಂದ್ಬಿಟ್ಟಿದ್ದಾರೆ ಈ ಮನೆಗೆ ಅಂತ ಎಲ್ಲರನ್ನೂ ಇಲ್ಲಿ ಬೇಡ ಬನ್ನಿ ಆ ಕಡೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು, ಅಣ್ಣ ಅವ್ರದೇನೋ ಸಂಘ ಅಂತಿದ್ದಾರೆ, ನಂಗೆ ಅರ್ಥ ಆಗ್ಲಿಲ್ಲ, ನೀವೇನೋ ಮಾತಾಡ್ಬೇಕಂತೆ ಅಂದೆ. ಯಾರೋ ಅದು ಸಂಘ ಓಪನ್ ಮಾಡಿರೋದು ಕರಿ ಅಂದ್ರು. ಏ ಯಾರಪ್ಪ ಬನ್ರಿ ಇಲ್ಲಿ ಅಂದೆ. ಯಾರು ಬರ್ತಾ ಇಲ್ಲ, ನನ್ನೇ ಬಿಟ್ಬಿಟ್ಟಿದ್ದಾರೆ ಮುಂದಕ್ಕೆ.
ಹ್ಮ್ ಹ್ಮ್
ಅದಕ್ಕೆ ಏಯ್ ನೀನೇನೋ ಕಿತಾಪತಿ ಮಾಡ್ಕೊಂಡ್ ಬಂದಿದ್ಯಾ ಕಣ ಅಂದ್ರು. ಅಣ್ಣ ದೇವರಣೆಗೂ ಇಲ್ಲ, ನನಗೆ ಗೊತ್ತಿಲ್ಲ ಇದೇನೋ ಸಂಘ ಮಾಡಿರೋದು, ನೀವು ಇನ್ನೊಂದ್ ಸ್ವಲ್ಪ ನೋಡ್ಬೇಕು ಅಂತ ಕೊಟ್ಟೆ. ಆಮೇಲೆ ನೋಡಿದ್ರು, ತೂಗುದೀಪ ಅಭಿಮಾನಿಗಳ ಗೆಳೆ ಗೆಳೆಯರ ಬಳಗ ಅಂತ ಮಾಡಿಸಿದ್ರು. ಸರಿ ಅಂದ್ಬಿಟ್ಟು ಓಕೆ, ನಮ್ಮ ತಂದೆ ಹೆಸರಲ್ಲಿ ಮಾಡಿದಿರಪ್ಪ, ಒಳ್ಳೇದಾಗ್ಲಿ, ಖುಷಿ ಆಗಲಿ ಕೊಟ್ರು ಇನ್ವಿಟೇಷನ್. ಯಾರು ಮಾಡಿರೋದು ನಿಜ ಒಪ್ಕೊಂಬಿಟ್ರಿ ಇಷ್ಟು ಜನದಲ್ಲಿ ಇದನ್ನ ಅಂದ್ರು. ಆಮೇಲೆ ಬಂದ್ರು ಒಬ್ಬೊಬ್ರೆ, ಸರ್ ನಾವೇ ಸರ್ ಅಧ್ಯಕ್ಷ, ಇದಕ್ಕೆ ಉಪಾಧ್ಯಕ್ಷ, ರಾಜ್ಯಾಧ್ಯಕ್ಷ. ನೋಡ್ರು, ಇರೋ ಸಂಘಗಳನ್ನೇ ನಾನೇ ಬೇಡ ಅಂತ ಹೇಳ್ತಾ ಮುಚ್ಚಿಸ್ತಾ ಇದ್ದೀನಿ. ಈ ಸಂಘ ಎಲ್ಲ ಮಾಡ್ಕೊಂಡು ಆ ದುಡ್ಡು ಬೇಕು ಈ ದುಡ್ಡು ಬೇಕು, ಹಿಂಗೆ ಫ್ಲೆಕ್ಸ್ ಹಾಕ್ತೀವಿ, ಹಿಂಗೆ ಬ್ಯಾನರ್ ಹಾಕ್ತೀವಿ ಅಂತ ದುಡ್ಡು ಇಸ್ಕೊಂಡು ಕುಡ್ಕೊಂಡು ಯಾಕೆ ಹಾಳಾಗ್ತೀರಾ? ಬೇಡ, ಯಾವುದು ಬೇಡ. ಪ್ರೀತಿಯಿಂದ ಬರ್ತಾ ಇದ್ದೀರಾ, ಅಭಿಮಾನದಿಂದ ಮಾತಾಡಿಸ್ತಾ ಇದ್ದೀರಾ, ನನಗೆ ಸಾಕು ಇಷ್ಟ. ಸಿನಿಮಾ ನೋಡಿ ರಿಲೀಸ್ ಆಯಿತು ಅಂದಾಗ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಬಿಟ್ಟು ಸಿನಿಮಾ ನೋಡಿ ಸಾಕು. ಅದು ಬಿಟ್ಟು ಈ ಸಂಘಗಳೆಲ್ಲ ಬೇಡ ಅಂತ ಆಗ್ಲೇ ಸ್ಟಾಪ್ ಮಾಡಿದ್ರು ಇವರು. ಇಲ್ಲ ನಾವು ಮಾಡ್ತೀವಿ, ನೀವು ನೀವೇನು ನಮಗೆ ದುಡ್ಡು ಕೊಡಕ್ ಹೋಗ್ಬಿಡಿ, ನಮ್ಗೇನು ಮಾಡಕ್ ಹೋಗ್ಬಿಡಿ, ನಾವೇ ಎಲ್ಲ ಮಾಡ್ತೀವಿ ಅಂದ್ರು. ಯಾತಕ್ಕೆ ಅದೇನಾಗುತ್ತೆ, ಸುಮ್ಮನೆ ಇನ್ನೊಬ್ರಿಗೆ ಪ್ರಭಾವ ಕೊಡಂಗ ಕೊಟ್ಟಂಗಾಗುತ್ತೆ. ನೆಕ್ಸ್ಟ್ ನಾಳೆ ದಿನ ನೋಡು, ಇವ್ರೊಂದು ಸಂಘ ಮಾಡ್ಕೊಂಡ್ಬಿಟ್ಟು ಸಪ್ರೇಟಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಇಂಡಸ್ಟ್ರಿ ಏನಾದ್ರು ಎರಡು ಭಾಗ ಏನಾದ್ರು ಮಾಡ್ತಾ ಇದಾರೆ, ಅದು ಇದು ಅಂತ ಏನೇನೋ ಅನ್ಕೋತಾರೆ. ಇದೆಲ್ಲ ಯಾವುದು ಬೇಡ, ನಮ್ಗೆ ಇಷ್ಟ ಆಗಲ್ಲ, ನಾನು ಯಾವುದಕ್ಕೂ ಬರಲ್ಲ. ನೀವು ಪ್ರೀತಿಯಿಂದ ಬಂದು ಕರೆದು ಬಿಡಿ, ಇನ್ವಿಟೇಷನ್ ಕೊಡದೆ ನಾನು ಬರ್ತೀನಿ. ಅದ್ ಬಿಟ್ಟು ಹಿಂಗೆ ಪರ್ಟಿಕ್ಯುಲರ್ ಆಗಿ ಹಿಂಗೆ ಸಂಘ ಎಲ್ಲ ಮಾಡ್ಕೊಂಡ್ ಬಂದಿದ್ದೀನಿ ಅಂದ್ರೆ ಆದ್ರೆ ನಾನು ಬರೋದೇ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಇವರು ಸರ್ ನೀವು ಹೇಳಿ ಅಂತ ನನಗೆ ಹೇಳಿದ್ರು. ನಾನು ನಾನು ಹೇಳಲ್ಲಪ್ಪ, ಯಾಕಂದ್ರೆ ನಾ ನನಗದ್ರ ಬಗ್ಗೆನೇ ಏನೂ ಗೊತ್ತಿಲ್ಲ, ಅದೆಲ್ಲ ಹೊಸದು ಆಗಿನ ಕಾಲದಲ್ಲಿ. ಅದಕ್ಕೆ ಅವರೇ ಬೇಡ ಅಂದಮೇಲೆ ಇನ್ನೇನಕ್ಕೆ ಮತ್ತೆ ಅವರೇ ಕೊಟ್ಟಾಯ್ತಲ್ಲ, ಆರ್ಡರ್ ಕೊಟ್ಟಾಯ್ತು, ಇನ್ನು ನೀವು ಹೊರಡ್ತಾ ಇರಿ ಅಂತ ಹೇಳಿದೆ. ಆಮೇಲಿಂದ ಇವ್ರು ಇವರೇ ಮಾಡ್ಕೊಂಡು ಹೋದ್ರು ಎಲ್ಲ ಹುಡುಗರು. ಆವಾಗ ಏನ್ ಮಾಡ್ತಾ ಇದ್ವಿ, ನಾವೇ ವಾಲಂಟ್ರಿ ಆಗಿ ಹೋಗಿ, ಅಣ್ಣ ನಿಮ್ದು ಬರ್ತಡೇ ಇದೆ, ಜನ ಎಲ್ಲ ಬರ್ತಾರೆ, ನಾವು ಒಬ್ಬೊಬ್ಬರನ್ನೇ ಕಳಿಸ್ತೀವಿ ಲೈನಲ್ಲಿ, ಬ್ಯಾರಿಗೇಟ್ ಎಲ್ಲ ಹಿಂಗ್ ಹಾಕ್ಸೋಣ ಅಂತ ಅನ್ಕೊಂಡಿದೀವಿ, ಸೀರಿಯಲ್ ಸೆಟ್ ಎಲ್ಲ ಹಿಂಗ್ ಹಾಕ್ಬೇಕು ಅಂತ. ಸರಿ ಮಾಡಿ, ಅದಕ್ಕೆ ಏನ್ ಚಾರ್ಜ್ ಆಗತ್ತೆ ಹೇಳಿ ದುಡ್ಡು ಕೊಟ್ಬಿಡ್ತೀನಿ ಅಂತ ಅಂದ್ರು. ಇಲ್ಲ ಇಲ್ಲ ನಾವೇ ಮಾಡಿದೆ, ಅದೆಲ್ಲ ಬೇಡ, ಎಲ್ಲಿಂದ ತರ್ತೀರಾ ದುಡ್ಡು, ಏ ನೀನ್ ಎಲ್ಲಿಂದ ತರ್ತೀಯ ದುಡ್ಡು? ಸಂಬಳ ತಗೋತಾ ಇರೋದು ಮೂರ್ ಸಾವಿರ ಜಿಮ್ಮಲ್ಲಿ.
ಹ್ಮ್.
ಮೂರ್ ಸಾವಿರ ರೂಪಾಯಿಗೆ ನೀನು ಈ ಬ್ಯಾರಿಗೇಟ್ ಹಾಕ್ಸ್ಕೊಂಡು ಬ್ಯಾನರ್ ಎಲ್ಲ ಹಾಕ್ಸ್ಕೊಂಡು ಏನು ತಮಾಷೆ ವಿಷಯನ? ಅದು ಎಷ್ಟು ಖರ್ಚಾಗತ್ತೆ ಗೊತ್ತಾ ಅದಕ್ಕೆಲ್ಲ? ಬೇಡ, ನಾನೇ ದುಡ್ಡು ಕೊಡ್ತೀನಿ, ನಾಳೆ ದಿನ ಯಾರು ಹೇಳ್ಬಾರ್ದು ಹೋಗಿ ಏ ಆ ದರ್ಶನ್ ಸ- ಇದು ನಾವೇ ದುಡ್ಡು ಹಾಕ್ತೀವಿ, ದರ್ಶನ್ ಸರ್ ಯಾರು ದುಡ್ಡು ಕೊಡ್ತಾ ಇಲ್ಲ ಈ ಸಂಘಕ್ಕೆ ಅಂತ ಹೇಳ್ಬಾರ್ದು, ನಾನೇ ಕೊಡ್ತೀನಿ ಅಂತಾನೆ ಕೊಟ್ಬಿಟ್ರು ಅವರು.
ಓಕೆ.
ಮೂರ್ ದಿನ ಅವ್ರ ಮನೆ ಹತ್ರನೇ ಇರ್ತಾ ಇದ್ವಿ ನಾವೆಲ್ಲ. ಆಗ ಅನ್ನದಾನ ಕಾರ್ಯಕ್ರಮ, ಎಲ್ಲರಿಗೂ ಬಂದಿರೋರ್ಗು ಊಟ, ಹಿಂಗೇ ಬರಬೇಕು, ಇದೇ ಕ್ಯೂಲಿ ಇದೇ ಬ್ಯಾರಿಗೇಟ್ ಅಲ್ಲಿ ಬರಬೇಕು, ಫೋಟೋ ತೆಗೆಸ್ಕೋಬೇಕು, ಎಕ್ಸಿಟ್ ಹಾಕ್ಬಿಟ್ಟು ಊಟ ಮುಗಿಸ್ಕೊಂಡು ಹೊರಡಬೇಕು, ಆ ರೀತಿ ಮಾಡಿದ್ದು.
ಹ್ಮ್ ಹ್ಮ್
ಆಮೇಲೆ ಆಮೇಲೆ ಹೋಗ್ತಾ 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 ಏನ್ ಮಾಡಿದ್ರು, ಜನಗಳ ಮಧ್ಯೆ ನಾವುಗಳೇ ಗೊತ್ತಾಗ್ತಾ ಇರ್ಲಿಲ್ಲ ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಅಂತ. ಆಮೇಲೆ ಅಣ್ಣನ ಹತ್ರನೇ ಹೋಗಿ ಹೇಳಿದ್ವಿ, ಅಣ್ಣ ಈಗ ಇಷ್ಟು ಜನದ ಮಧ್ಯೆ ಒಂದು ಮೀಟಿಂಗ್ ಅಂತ ಮಾಡ್ತಾ ಇದ್ರಿ ಸರ್. ಆಫೀಸ್ ಇತ್ತು ಆರ್ ಆರ್ ನಗರದಲ್ಲಿ, ಆಫೀಸಲ್ಲಿ ಬರ್ತಾ ಇದ್ರು. ಆಯುಧ ಪೂಜೆ ಟೈಮಲ್ಲಿ ಬರೋರು, ಎಲ್ಲರಿಗೂ ಕಡಲೆಪುರಿ ಸ್ವೀಟು ಕಾರ್ಗೆಲ್ಲ ಪೂಜೆ ಮಾಡಿ ಕೊಡೋರು ಎಲ್ಲರಿಗೂ.
ಹ್ಮ್.
ಆ ಟೈಮಲ್ಲಿ ಒಂದ್ ಚಿಕ್ಕದಾಗಿ ಒಂದು ಮೀಟಿಂಗ್ ಮಾಡೋರು. ಓಕೆ, ಈ ಸತಿ ಬರ್ತಡೇ ಬಂದ್ರೆ ಹೇಗ್ ಮಾಡೋಣ, ಆ, ಬೇರೆ ಬೇರೆ ಊರಿಂದ ಬರಕ್ ಸ್ಟಾರ್ಟ್ ಆದ್ರು. ಉತ್ತರ ಕರ್ನಾಟಕದಿಂದ ಒಂದ್ ಬ್ಯಾಚು, ಹುಬ್ಳಿಯಿಂದ ಒಂದ್ ಬ್ಯಾಚು, ಅದಾದ್ಮೇಲೆ ಮೈಸೂರಿಂದ ಒಂದ್ ಬ್ಯಾಚು, ಈ ತರ ಎಲ್ಲ ಬರಕ್ ಸ್ಟಾರ್ಟ್ ಮಾಡಿದ್ರು. ಇದನ್ನೆಲ್ಲ ಕ್ರೌಡ್ ಕಂಟ್ರೋಲ್ನ ಹೆಂಗ್ ಮಾಡ್ತೀರಾ ನೀವೆಲ್ಲ ಅಂತ. ಆಮೇಲೆ ಏನ್ ಮಾಡಿದ್ವಿ, ನಾವೆಲ್ಲ ಹಿಂಗ್ ವಹಿಸ್ಕೊಂಡ್ವಿ ಒಬ್ಬೊಬ್ರೆ. ನಾನು ಹಿಂಗ್ ನೋಡ್ಕೋತೀನಿ, ಆ, ಅಕ್ಕಪಕ್ಕದವ್ರಿಗೆ ತೊಂದರೆ ಆಗದಿರೋ ರೀತಿ ನಾವ್ ಇದನ್ನ ಪ್ರೊಟೆಕ್ಟ್ ಮಾಡ್ತೀವಿ, ಮತ್ತೆ ಟ್ರಾಫಿಕ್ ಎಲ್ಲೂ ಜಾಮ್ ಆಗ್ದಿರಂಗ್ ನೋಡ್ಕೋತೀವಿ.
ಹ್ಮ್
ಅಂದ್ರೆ ಪೊಲೀಸ್ ಅವ್ರುಗಳಿಗೆ ಕೆಲಸನೇ ಕೊಡ್ತಾ ಇರ್ಲಿಲ್ಲ, ಎಲ್ಲ ಹುಡುಗರು ಅಷ್ಟು ನಿಭಾಯಿಸ್ತಾ ಇದ್ವಿ.
ಹ್ಮ್. ಹ್ಮ್.
ಆಮೇಲೆ ಇದಾಯ್ತು. ಇದು ಹಂಗೆ ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಏನ್ ಮಾಡಿದ್ವಿ, ಸಿಕ್ಕಾಪಟ್ಟೆ ಫ್ಯಾನ್ಸ್ ಫಾಲೋವರ್ಸ್ ಆದ್ರಲ್ಲ, ನೆಕ್ಸ್ಟ್ ಒಂದು ಟೀ ಶರ್ಟ್ ಅಂತ ಮಾಡ್ಕೋತೀವಿ, ನಮ್ ಟೀಮ್ ಮಾತ್ರ ಏನೊಂದು ಮೂವತ್ ನಲ್ವತ್ತು ಜನ ಏನು ಇದೀವಿ ನಾವೆಲ್ಲ ಟೀ ಶರ್ಟ್ ಹಾಕೊಂಡಿದ್ರೆ ನೀವು ಅಲ್ಲಿ ನಿಂತಿರ್ತೀರಲ್ಲ ಅಣ್ಣ, ನೀವೆಲ್ಲೇ ನಿಂತಿದ್ರು ನಾವು ಕಾಣಿಸ್ಬೇಕು ನಿಮ್ ಕಣ್ಣಿಗೆ, ಟೀ ಶರ್ಟ್ ಮುಖಾಂತರ ಇದ ಸರಿ ಅನ್ಬಿಟ್ಟು ಟೀ ಶರ್ಟ್ ಮಾಡಕ್ ಟ್ರೆಂಡ್ ಸ್ಟಾರ್ಟ್ ಆಯಿತು. ಅದಾದ್ಮೇಲೆ ನೆಕ್ಸ್ಟ್ I D card, ಅದೇ ಒಂದೊಂದು ವರ್ಷಕ್ಕೂ ಚೇಂಜ್ ಮಾಡ್ತಾ ಇದ್ವಿ, ಟೀ ಶರ್ಟ್ನ ಕಲರ್ನ ಚೇಂಜ್ ಮಾಡ್ತಾ ಇದ್ವಿ. ನೆಕ್ಸ್ಟ್ I D card ಅಂತ ಬ್ಯಾಡ್ಜು ಅವರೇ ಸೈನ್ ಹಾಕಿರ್ತಾ ಇದ್ರು ದರ್ಶನ್ ಸರ್ರೆ. I D card ಇರೋರು ಮಾತ್ರನೇ ಮನೆ ಒಳಗಡೆ ಹೋಗ್ಬಿಟ್ಟು ಬರ್ಬೋದಾಯ್ತು. ಏನಂದ್ರೆ ಈಗ ಯಾರೋ ಗಿಫ್ಟ್ ಕೊಟ್ಟಿರ್ತಾರೆ ಅಲ್ಲಿ ನಿಂತಿದ್ದಾಗ ಅದನ್ನ ಎತ್ಕೊಂಡು ಮನೇಲಿ ಹೋಗಿ ಇಡ್ತಾ ಇದ್ವಿ. ಅವ್ರು ಮಾತ್ರ I D card ಇರೋರು ಮಾತ್ರ.
ಇಲ್ಲಿ ಆರ್ ಆರ್ ನಗರ ಮನೆ,
ಆರ್ ಆರ್ ನಗರದ ಮನೇಲಿ, ಬೇರೆಯವ್ರಿಗೆ ಅಲೋ ಇಲ್ಲ. ಕೊನೆಗೆ ಅದನ್ನು I D ಕಾರ್ಡ್ನು ಡೂಪ್ಲಿಕೇಟ್ ಮಾಡಿಸ್ಕೊಂಡ್ಬಿಡೋರು ಒಂದಷ್ಟು ಜನ. ಎಲ್ಲ ಕಲರ್ ಜೆರಾಕ್ಸ್ ಅಲ್ಲೇ ಕಾಪಿ ಹೊಡೆದ್ಬಿಟ್ಟು ಅವರು ಹಾಕೊಂಡ್ಬಿಡೋರು, ಅದೇ ಟೀ ಶರ್ಟು ಎತ್ಕೊಂಡ್ ಬಂದ್ಬಿಡೋರು ಪ್ರಿಂಟ್ ಹೊಡಿಸ್ಬಿಟ್ಟು. ಯಾರು ಯಾರು ಅನ್ನೋದೇ ಗೊತ್ತಾಗ್ತಾ ಇರ್ಲಿಲ್ಲ. ಅದಾದ್ಮೇಲಿಂದ ಎಲ್ಲಾನು ಸ್ಟಾಪ್ ಮಾಡಿ ಆಮೇಲೆ ಗನ್ ಮ್ಯಾನ್ಸು ಬಾಡಿ ಗಾರ್ಡ್ಸು ಅಂತ ಸ್ಟಾರ್ಟ್ ಮಾಡಿದ್ದು. ಆವಾಗ ಸೊ ಪಬ್ಲಿಕ್ ಅವ್ರು ಯಾರು ಒಳಗಡೆ ಹೋಗಕ್ ಆಗ್ತಾ ಇರ್ಲಿಲ್ಲ, ಗುರುತು ಪರಿಚಯ ಇರೋರು ಮಾತ್ರ ಒಳಗಡೆ ಹೋಗಿ ಕುತ್ಕೋತಾ ಇದ್ರು. ಆಮೇಲೆ ಇಲ್ಲಿ ದರ್ಶನ್ ಸರ್ ಫ್ಯಾನ್ಸ್ಗಳನ್ನ ಮಾತಾಡಿಸ್ಕೊಂಡು ಆ ಒಂದ್ ಐದ್ ನಿಮಿಷ ಬ್ರೇಕ್ ಅಲ್ಲಿ ಒಳಗಡೆ ಹೋಗಿ ಆ ಯಾರು ಬಂದಿರ್ತಾರೆ ತುಂಬಾ ಕ್ಲೋಸ್ ಆಗಿರೋರ ಹತ್ರ ಫೋಟೋ ತೆಗೆಸ್ಕೊಂಡು ಒಂದ್ ಐದ್ ನಿಮಿಷ ಮಾತಾಡ್ಬಿಟ್ಟು ಮತ್ತೆ ಇಲ್ಲಿ ಬಂದ್ಬಿಡ್ತಾ ಇದ್ರು.
ಹ್ಮ್
ನೆಕ್ಸ್ಟ್ ಏನಾಗೋಯ್ತು, ಇನ್ನ ಜಾಸ್ತಿ ಫ- ಅಭಿಮಾನಿಗಳಾಗಕ್ ಸ್ಟಾರ್ಟ್ ಆಗ್ಬಿಟ್ರು. ಆಮೇಲೆ ಈ ಅಕ್ಕಪಕ್ಕದ ಮನೆಗಳಿಗೆ ಕಲ್ಲುಗಳು ಬೀಸೋದು ಅಕ್ಕಪಕ್ಕದ ರೋಡಿಂದ ಬಿ ಬಿಸಾಕೋರು ಸರ್, ಯಾರ್ಯಾರ ತಲೆ ಮೇಲೆ ಎಲ್ಲ ಬಿ ಬಿದ್ಬಿಡ್ತಾ ಇತ್ತು.
ಬಂದವರು ಅದು ಒಂದ್ ಸ್ವಲ್ಪ
ಅದಾದ್ಮೇಲೆ ಈ ಬ್ಯಾರಿಗೇಟ್ ಎಲ್ಲ ಬೀಳಿಸ್ಬಿಡೋರು, ಈ ರೀತಿ ಎಲ್ಲ ಮಾಡಬಿಡ್ತಾ ಇದ್ರು. ಅದು ದರ್ಶನ್ ಸರ್ಗೆಲ್ಲ ಬೇಜಾರಾಯ್ತು, ಅಕ್ಕಪಕ್ಕದ ಮನೆಗೂ ತೊಂದರೆ. ಅದಾದ್ಮೇಲೆ ಈ ಕೇಕು ಎಲ್ಲ ಎತ್ಕೊಂಡ್ಬಂದು ಅಲ್ಲಲ್ಲೇ ಬಿಡಿಸ್ಬಿಡೋರು. ಮತ್ತೆ ಚಪ್ಪಲಿ ಎಲ್ಲ ರಾಶಿ ಕಸದವ್ರು ಎತ್ಕೊಂಡು ಹೋಗ್ಬೇಕಾಯ್ತು ಬೆಳಗ್ಗೆ ಎಲ್ಲ ಬಂದು. ಅದಾದ್ಮೇಲೆ ಪೊಲೀಸ್ ಅವ್ರುಗಳು ಬರಕ್ ಸ್ಟಾರ್ಟ್ ಆಗ್ಬಿಟ್ರು ಮನೆ ಹತ್ರ. ಅದಕ್ಕೆ ಇದೆಲ್ಲ ಯಾವುದು ಬೇಡವೇ ಬೇಡ ಅಂತ ಹೇಳಿ ನೆಕ್ಸ್ಟ್ ಚೇಂಜ್ ಮಾಡಿದ್ದು ಅವರೇ ಒಂದು ಡಿಸಿಷನ್ಗೆ ಬಂದು, ನೋಡ್ರ ಇದೆಲ್ಲ ಯಾವುದು ಬೇಡ, ಬಂದವ್ರಿಗೆ ಊಟ ಕೊಟ್ಟು ಬಿಡೋಣ ಅಷ್ಟೇ. ಅದು ಬಿಟ್ಟರೆ ನೆಕ್ಸ್ಟು ದಿನಸಿ ಈ ಸಕ್ಕರೆ, ಎಣ್ಣೆ, ಅಕ್ಕಿ ಇದೆಲ್ಲ ಮಠಕ್ಕೆ ಕೊಡೋಣ ಅಂತ ಅಲ್ಲಿಂದ ಅದು ಸ್ಟಾರ್ಟ್ ಆಗೋಯ್ತು.
ಹ್ಮ್ ಹ್ಮ್
ಅದಕ್ಕೆ ಬರ್ತಡೇ ಆಚರಿಸ್ಕೊಳ್ಳೋದು ಬೇಡ, ಈ ಥರ ಬಡವ್ರಿಗೆ ಏನಾದರೂ ಒಂದು ಹೆಲ್ಪ್ ಮಾಡೋಣ, ಒಂದು ಟ್ರಸ್ಟ್ಗಳಿಗೆ ಏನಾದರೂ ಕೊಡೋಣ ಅಂತ ಹೇಳಿ ಹಿಂಗೆ ಫಾರ್ಮಾಲಿಟೀಸ್ ಚೇಂಜ್ ಆಗೋಯ್ತು.
ಹ್ಮ್ ಲಾಸ್ಟ್ ಸಿಕ್ಸ್ ಸೆವೆನ್ ಇಯರ್ಸ್ ಇಂದ ಈಚೆಗೆ.
ಹ್ಮ್ ಅದಾದ್ಮೇಲಿಂದ ಈ ಹುಡುಗರುಗಳು ಏನು ಇದ್ರಲ್ಲ, ಎಲ್ಲರದು ಮೈಂಡ್ ಸೆಟ್ ಹೆಂಗಾಗೋಯ್ತು ಅಂದ್ರೆ, ಇವ್ರ ಜೊತೆ ಇದ್ದಾಗ ದುಡ್ಡು ಮಾಡ್ಕೊಂಡ್ಬಿಡ್ಬೇಕು ಅನ್ನೋ ಮೈಂಡ್ ಸೆಟ್ ಬಂದ್ಬಿಡ್ತು.
ಹ್ಮ್
ಎಲ್ಲ ದರ್ಶನ್ ಸರ್ ಜೊತೆ ಇರ್ತಾ ಇದ್ರು. ಸಾಯಂಕಾಲ ಆಗ್ತಾ ಇದ್ದಂಗೆ ಬಾರಲ್ಲಿ ಹೋಗಿ ಕೂತ್ಕೊಂಡು, ಅದಕ್ಕೆ ಹೆಂಗ್ ಗುರು ದರ್ಶನ್ ಸರ್ ಜೊತೆ ಫೋಟೋ ತೆಗಿಸ್ಬೇಕಾ, ಕೊಡು ಒಂದು ಐದು ಸಾವಿರ, ಕೊಡು ಒಂದು ಹತ್ತು ಸಾವಿರ ತೆಗಿಸ್ತೀನಿ.
ಹ್ಮ್ ಹ್ಮ್ ಹಾಂ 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 ಕರೆಕ್ಟ್.
ಪಾಪ ಊರುಗಳಿಂದ ಬರೋರು, ಹುಬ್ಳಿ, ಉತ್ತರ ಕರ್ನಾಟಕದಿಂದ ಎಲ್ಲ ಕಡೆ. ಹ್ಞೂ ಕಣ್ರೋ, ಈ ಭಾನುವಾರ ಬೇಡ, ಅಣ್ಣ ಶೂಟಿಂಗ್ ಹೋಗಿರ್ತಾರೆ, ಮುಂದಿನ ಭಾನುವಾರ ಬಂದ್ಬಿಡಿ, ಎಷ್ಟು ಜನ ಬರ್ತೀರಾ?
ಹ್ಮ್
ಹ್ಞೂ ಸರ್, ನಾವು ನಮ್ಮ ಮಂದಿ ನಾವೆಲ್ಲ ಒಂದಿಷ್ಟು ಜನ ಬರ್ತೀವಿ, ಒಂದು ಇಪ್ಪತ್ತ್ಮೂರು ಜನ ಬರ್ತೀವಿ ಅನ್ನೋರು. ಅದಕ್ಕೆ ಹೌದಾ, ಎಲ್ಲರೂ ಒಂದೊಂದು ಸಾವಿರ ಸಾವಿರ ರೂಪಾಯಿ ತಂದ್ಬಿಡಿ ಅವತ್ತು.
ಹ್ಮ್ ಹ್ಮ್ ಅದ್ರ ಬಗ್ಗೆ ಬಹಳಷ್ಟು ಚರ್ಚೆ ಆಯ್ತು, ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬಂತು ದರ್ಶನ್ ಅವ್ರ ಹ್ಮ್ ಹ್ಮ್
ಈ ಥರ ಸ್ಟಾರ್ಟ್ ಆಯಿತು. ಹಾಂ, ಅದಾದ್ಮೇಲೆ ಅವ್ರಿಗೆ ಗೊತ್ತಾಗೋಯ್ತು ದರ್ಶನ್ ಸರ್ಗೆ, ಎಲ್ಲರೂ ನನ್ನ ಹತ್ರ ಚೆನ್ನಾಗಿರ್ತಾರೆ, ಇಲ್ಲಿ ನೋಡಿದ್ರೆ ಅದಕ್ಕೆ ಅವರೊಂದು ಇಂಟರ್ವ್ಯೂ ಹೇಳಿದಾರೆ ನೋಡಿ, ಯಾರನ್ನ ನಂಬ್ತೀರಾ, ಬೆನ್ನಿಗೆ ಹಿಂದಿಂದನೇ ಚೂರಿ ಆಗ್ತಾ ಇರ್ತಾರೆ, ಇವನು ಒಳ್ಳೆಯವನ ಕೆಟ್ಟವನ ಅಂತ ಏನ್ ಗೊತ್ತಾಗತ್ತೆ ನನಗೆ ಅಂತ.
ಹ್ಮ್
ಹಂಗೆ ವಿಷಯ ಗೊತ್ತಾಗಿ ಅದನ್ನೆಲ್ಲ ಕಟ್ಟೆ ಮಾಡ್ಬಿಟ್ರು. ಯಾವ ಸಂಘನೂ ಬೇಡ, ಏನೂ ಬೇಡ, ಬರ್ತಡೇಗೆ ಬರ್ತಾರೆ, ಅಕ್ಕಿ ಅದು ಇದು ತಂದು ಕೊಡ್ತಾರೆ, ಅದನ್ನೆಲ್ಲ ಮಠಕ್ಕೆ ಕಳ್ಸೋಣ ಅಂದ್ಬಿಟ್ಟು ಫಿಕ್ಸ್ ಆಗ್ಬಿಟ್ರು.
ಹ್ಮ್ ಯಾರು ಏನು
ಆಮೇಲೆ ಹುಡುಗರುಗಳು ಚೇಂಜ್ ಆಗ್ತಾ ಆಗ್ತಾ ಬಂದ್ರಲ್ಲ, ಅದಾದ್ಮೇಲೆ ನಾವು ಏನ್ ಮಾಡಿದ್ವಿ, ಈ ಲಾಕ್ಡೌನ್ ಅಂತ ಬಂತು, ಅಲ್ಲಿಗೆ ಸ್ಟಾಪ್ ಮಾಡಿದೆ.
ಹ್ಮ್
ಲಾಕ್ಡೌನ್ ಎರಡು ವರ್ಷ ಎರಡೂವರೆ ವರ್ಷ ಆಗೋಯ್ತು, ಎಲ್ಲೂ ಯಾವ ಕಡೆ ಈ ಕಡೆ ಹೋಗಂಗಿಲ್ಲ.
ಹೌದು ಹೌದು ಹೌದು
ದರ್ಶನ್ ಸರ್ ತೋಟದಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ರು.
ಹ್ಮ್
ಸೊ ಅಲ್ಲಿ ಬೆಸ್ಟ್, ಇನ್ನೇನು ಅದು ಪ್ರಾವಿಷನ್ ಅಂಗಡಿ ಏನೂ ಇರಲಿಲ್ಲ, ಅಲ್ಲಿ ಹೋಗಿ ಸೆಟ್ಲ್ ಆಗ್ಬಿಟ್ರು.
ಕರೆಕ್ಟ್. ಹ್ಮ್
ಯಾಕಂದ್ರೆ ಅಲ್ಲಿ ಪ್ರಾಣಿ ಪಕ್ಷಿಗಳೆಲ್ಲ ಸಾಕಿದ್ದಾರೆ, ಕುದುರೆಗಳೆಲ್ಲ ಇತ್ತು. ಸರಿ, ಮತ್ತೆ ಇನ್ನು ಟ್ರಾವೆಲ್ ಮಾಡೋದು ಯಾತಕ್ಕೆ, ಇಲ್ಲಿಂದ ಬೆಂಗಳೂರು ಟು ಮೈಸೂರು ಪಾಂಡವಪುರ ಅಂದ್ಬಿಟ್ಟು ಸರಿ ಅವರು ಅಲ್ಲೇ ಸೆಟ್ಲ್ ಆಗ್ಬಿಟ್ರು.
ಓಕೆ.
ಸೊ ಅದಾದ್ಮೇಲೆ ಬಿಟ್ರೆ ಇನ್ನು ಮುಹೂರ್ತಗಳಲ್ಲಿ ಅಲ್ಲಿ ಇಲ್ಲಿ ಬಂದಾಗ ಮಾತ್ರ ಭೇಟಿ ಆಗ್ತಾ ಇದ್ದೆ ಅಷ್ಟೇ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. Daily ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದ್ರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನು ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡ್ಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.